Hi friends, welcome back to my channel. ಇವತ್ತು ನಾನು utrakarnatakada famous jolad rotti ರೆಸಿಪಿನ ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಿ ಮಾಡ್ಬೋದು, ತುಂಬ ನೀಟಾಗಿ ಮಾಡ್ಬೋದು. first time ಮಾಡೋರು ಕೂಡ ತುಂಬ ಚೆನ್ನಾಗಿ ಮಾಡೋವಷ್ಟು ನೀಟಾಗಿ ಮೆಥಡ್ನ ನಾನು ನಿಮಗೆ ಪ್ರೊಸೆಸಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಮಾಡಲಿಕ್ಕೆ ತುಂಬ ಈಸಿಯಾಗಿ ಬರಬೇಕು ಅಂದರೆ ಈ ಥರ ಒಂದು ಲಟ್ಟಣಿಗೆಯನ್ನು ರೆಡಿ ಮಾಡಿಟ್ಕೊಳ್ಳಿ. ಜೊತೆಗೆ ಒಂದು 4 ರಬ್ಬರ್ ಇಟ್ಕೊಳ್ಳಿ ಚಿಕ್ಕದು, ಮತ್ತು ಒಂದು ಸ್ಮೂತಾಗಿರೋ ಕವರ್, ಈ ಹೂವೆಲ್ಲ ಕೊಡ್ತಾರಲ್ಲ ಆ ಥರ ಸ್ಮೂತಾಗಿರೋ ಕವರ್ ಬೇಕು. ಇದನ್ನು ಈಗ ಲಟ್ಟಣಿಗೆಗೆ ಸುತ್ಕೊಂಡ್ಬಿಡೋಣ. ಇದು ನೀಟಾಗಿ ಕಟ್ ಮಾಡ್ಕೊಳ್ಳೋಣ ಫಸ್ಟು. ಈ ಥರ ಕವರ್ ಹಾಕಿದರೆ ನೀವು ಯಾವ ಥರದ್ದು ರೊಟ್ಟಿನಾದರೂ ಮಾಡ್ಬೋದು, ತುಂಬ ಈಸಿಯಾಗಿ ಬರುತ್ತೆ. ಜೊತೆಗೆ ಎಡ್ಜಲ್ಲಿ ಸೀಳ್ದಂಗಾಗಿ ಆಗಲ್ಲ ರೊಟ್ಟಿ. ಜೋಳದ ರೊಟ್ಟಿ ಎಂಥವ್ರು ಕೂಡ ನೀಟಾಗಿ ತುಂಬ ಚೆನ್ನಾಗಿ ಮಾಡ್ಬೋದು, ತುಂಬ ತೆಳ್ಳು ಕೂಡ ಮಾಡ್ಬೋದು. ಮತ್ತು ಇದು ಲಟ್ಟಣಿಗೆಗೆ ಮತ್ತು ಮಣಿಗೆ ಅಂಟಲ್ಲ, ತುಂಬ ಚೆನ್ನಾಗಾಗುತ್ತೆ. first time ರೊಟ್ಟಿ ಮಾಡ್ತಾ ಇದ್ದೀವಿ ಅನ್ನೋರು ಕೂಡ ಇದನ್ನು ಮಾಡ್ಬೋದು. ಈ ಥರ ಈಸಿ ಮೆಥಡಲ್ಲಿ ರೊಟ್ಟಿ ಮಾಡೋದಾದರೆ ನೀವು ಯಾವಾಗ ಬೇಕಾದರೂ ಮಾಡ್ಕೋಬೋದು. ಈ ಥರ ಕಟ್ ಮಾಡ್ಕೊಳ್ಳಿ. ಇದೇನು ಈ ಥರ ಹೇಳ್ಕೊಡ್ತಾ ಇದೆ, ಇದೇನು ಬ್ರಹ್ಮವಿದ್ಯೆನಾ ಅಂತ ಅಂದ್ಕೋಬೇಡಿ. ಬಟ್ ಹೆಣ್ಮಕ್ಳಿಗೆ ತುಂಬ ಈಸಿಯಾಗಿ, ಕೆಲವೊಬ್ಬರಿಗೆ ರೊಟ್ಟಿ ಮಾಡಿಬಿಟ್ರೆ ತುಂಬ ಟೈಮ್ ಹಿಡಿಯುತ್ತೆ, ತುಂಬ ಮೆಸ್ಸಿ ಆಗುತ್ತೆ ಕಿಚನ್ನು ಅಂತ ಹೇಳ್ಬಿಟ್ಟು ಅವರು ಜೋಳದ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಹಿಂಜರ್ಕೋತಾರೆ. ಅವ್ರಿಗೋಸ್ಕರ ಈ ಥರ ಟಿಪ್ಸ್ ಹೇಳ್ತಾ ಇದ್ದೀನಿ. ಇದನ್ನು ನೀವು ಯಾವಾಗ ಲಟ್ಟಣಿಗೆಗೆ ಈ ಥರ ಕವರ್ ಹಾಕಿಟ್ಕೊಂಡ್ಬಿಟ್ರೆ ನೀವು ಚಪಾತಿ, ಅಕ್ಕಿ ರೊಟ್ಟಿ, ಯಾವ ರೊಟ್ಟಿ ಮಾಡಿದ್ರು ಕೂಡ ತೆಳ್ಳಗೆ ತುಂಬ ಚೆನ್ನಾಗಿ ಮಾಡ್ಬೋದು. ನೋಡಿ, ಲಟ್ಟಣಿಗೆ ಉದ್ದ ಎಷ್ಟಿದೆಯೋ ಅಷ್ಟೇ ಸಾಕು ನಮಗೆ ಕವರು. ಮಿಕ್ಕಿರೋದನ್ನ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಆದಷ್ಟು ರೊಟ್ಟಿ ಮಾಡುವಾಗ ಈ ಥರ ಫ್ಲ್ಯಾಟ್ ಆಗಿರೋ ಲಟ್ಟಣಿಗೆನೇ ಯೂಸ್ ಮಾಡಿ. ಈ ಲೈನ್ ಲೈನ್ ಬಂದಿರುತ್ತಲ್ಲ ಅದು ಬೇಡ, ಯಾಕಂದರೆ ರೊಟ್ಟಿ ಮಾಡ್ತೀವಲ್ವ ಆವಾಗ ಅದು ಉಬ್ಕೊಂಡು ಬರಲ್ಲ. ಈ ಥರ ಫ್ಲ್ಯಾಟ್ ಆಗಿರೋ ಲಟ್ಟಣಿಗೆ ಆದರೆ ರೊಟ್ಟಿ ಉಬ್ಬುತ್ತೆ ಮಾಡುವಾಗ. ನೋಡಿ, ಹೀಗೆ ಟೈಟಾಗಿ 2 ರಬ್ಬರ್ ತೋರಿಸಿದ್ನಲ್ವ, ಆ ರಬ್ಬರ್ನ ಇದಕ್ಕೆ ಚೆನ್ನಾಗಿ ಟೈಟಾಗಿ ಹಾಕ್ಕೊಂಬಿಡಿ. ನೋಡಿ, ಈಗ ರೆಡಿಯಾಗಿದೆ. ಈ ಥರ ಟೈಟಾಗಿ ಕವರ್ ಹಾಕ್ಕೊಂಡು ಎಡ್ಜಸ್ ಉಳಿದಿರೋ ಕವರ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಲಟ್ಟಣಿಗೆಗೆ ಕವರ್ ಹಾಕಿಟ್ಕೊಂಡ್ರೆ ನೀವು 15ರಿಂದ 20 ದಿವಸ, ಅಟ್ಲೀಸ್ಟ್ ಒಂದು ಮಂತ್ ಆದರೂ ಈ ಕವರಿನ ಹರಿಯಲ್ಲ. ಯಾವಾಗ ಬೇಕಾದರೂ ನೀವು ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ ಯಾವ ಥರದ್ದು ಮಾಡೋದು ಅಂದಾದರೂ ಮಾಡ್ಬೋದು. ಈಗ ನಾನು ರೊಟ್ಟಿಗೆ ಜಿಗಿಟು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ರೊಟ್ಟಿ first time ಮಾಡೋರಾದ್ರೂ ಸಹ ಕೆಡಬಾರ್ದು ರೊಟ್ಟಿ ಅನ್ನೋಂಗಿದ್ರೆ ಈ ಥರ ಮಾಡ್ಕೊಳ್ಳಿ. ಫಸ್ಟ್ ನಾನೀಗ ಒಂದು ನೀರು ಕುಡಿಯೋ ಗ್ಲಾಸಿಂದ ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಈ ನೀರು ಚೆನ್ನಾಗಿ ಕುದಿಬೇಕು. ನಾನು ಕ್ವಾಂಟಿಟಿ ತೋರಿಸ್ತಾ ಇರೋದು 5ರಿಂದ 6 ರೊಟ್ಟಿ ಆಗೋಷ್ಟು ಅಷ್ಟೇ ಕ್ವಾಂಟಿಟಿ ತೋರಿಸ್ತಾ ಇದ್ದೀನಿ. ಹೆಚ್ಚಿಗೆ ಬೇಕು ಅಂದರೆ ನೀವು ಹೆಚ್ಚು ನೀರು ಮತ್ತು ಹಿಟ್ಟು ಹೆಚ್ಚು ಡಬಲ್ ಮಾಡ್ಕೊಂಬಿಟ್ಟು ಹೆಚ್ಚು ರೊಟ್ಟಿನಾದರೂ ಮಾಡ್ಕೋಬೋದು. ನಾನೀಗ ಅದೇ ಅರ್ಧ ಗ್ಲಾಸಿಗೆ ನೀರು ಹಾಕ್ಕೊಂಡಿದ್ನಲ್ವ, ಅದೇ 2 ಅಷ್ಟೇ ನೀರಿಗೆ ಅಷ್ಟೇ ಹಿಟ್ಟು ಹಾಕ್ಕೊಂಬಿಟ್ಟು ನೀರು ಕುದಿಯೋವಾಗ ಈ ಥರ ಹಿಟ್ಟಾಕಿ ಚೆನ್ನಾಗಿ ಕಲಿಸ್ಬೇಕು. ಆದಷ್ಟು ಗಂಟು ಇಲ್ಲದೆ ಇರೋ ಥರ ಕೈ ಆಡಿಸ್ತಾನೇ ಇರಬೇಕು, ಗಂಟು ಆಗೋಲ್ಲ. ನೋಡಿ, ನಾವು ಒಂದು ಸ್ವಲ್ಪ ಗಂಟಾಗಿಲ್ಲ. ಈ ಥರ ನೀವು ಜಿಗುಟು ಅಂತೀವಿ ನಾವು ಇದಕ್ಕೆ. ಇದನ್ನ ರೆಡಿ ಮಾಡಿ ಎತ್ತಿಟ್ಕೊಂಬಿಡಿ.
ಇಮಿಡಿಯೇಟಾಗಿ ಮಾಡೋದಾದರೆ ಮಾಡ್ಬೋದು, ಕೈ ಬಿಸಿ ಆಗುತ್ತೆ ಅನ್ನೋರು ಒಂದು 5 ನಿಮಿಷ ಟೈಮ್ ಆರಕ್ಕೆ ಬಿಟ್ಬಿಟ್ಟಾದರೂ ಮಾಡ್ಬೋದು. ಇದಕ್ಕೆ ನಾನು ಮತ್ತೆ ಅದೇ ಕ್ವಾಂಟಿಟಿಯಲ್ಲಿ ಹಿಟ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಅನಿಸಿದರೆ, ತುಂಬ ಇದು ರಫ್ ಅಂತ ಅನಿಸಿದರೆ ನೀವು ಸ್ವಲ್ಪ ನೀರು ಹಂಗೆ ಸ್ವಲ್ಪ ಹಾಕ್ಕೊಂಬಿಟ್ಟು ಚೆನ್ನಾಗಿ ನಾದ್ಕೊಳ್ಳಿ. ಈ ರೊಟ್ಟಿ ಚೆನ್ನಾಗಿ ಬರಬೇಕು, ತುಂಬ ಮೃದುವಾಗಿ ಭಾಳ ನೀಟಾಗಿ ಬರಬೇಕು ಅಂದರೆ ಆದಷ್ಟು ನೀವು ನಾದೋವಾಗಲೇ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ನೀಟಾಗಿ ಎಷ್ಟು ಪರ್ಫೆಕ್ಟಾಗಿ ನಾದ್ಕೋತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ, ನಾನೀಗ ನಾದ್ಕೋತಾ ಇದ್ದೀನಿ. ನಾನು ಸ್ವಲ್ಪ ಹಿಟ್ಟು ಹೆಚ್ಚು ಬೇಕು ಅಂದ್ರೂ ಮಾಡ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೊಂಡಿದ್ದೆ. ನೋಡಿ, ರೊಟ್ಟಿ ಈ ಹದಕ್ಕೆ ಬಂದರೆ ಸಾಕು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಹದ ಬೇಕು. ಆದಷ್ಟು ಚಪಾತಿ ಹಿಟ್ಟು ಇರುತ್ತಲ್ವ ಅಷ್ಟೇ ಹದದಲ್ಲಿರುತ್ತೆ, ಬಟ್ ಅದರಷ್ಟು ಜಿಗಿ ಇರಲ್ಲ. ಇದು ಸ್ವಲ್ಪ ಜಿಗಿ ಸ್ವಲ್ಪ ಕಮ್ಮಿ ಇರುತ್ತೆ, ಆದರೂ ಪರವಾಗಿಲ್ಲ, ನಾವು ಲಟ್ಟಣಿಗೆ ಲಟ್ಟಿಸ್ಕೊಂಡೇ ಮಾಡ್ಬೋದು. ಇದನ್ನೇನು ತಟ್ಟಬೇಕು ಅಥವಾ ತುಂಬ ಇದು ಬರಲ್ವೇನೋ, ಇದು first time ಮಾಡ್ತಾಯಿದ್ವಿ ಅಂತ ಏನು ಹೆದರೋ ಅವಶ್ಯಕತೆ ಇಲ್ಲ. ನೋಡಿ, ತುಂಬ ಚೆನ್ನಾಗಿ ಉದ್ಬೋದು. ಸೇಮ್ ಚಪಾತಿ ಹೆಂಗೆ ಉದ್ತೀರೋ ಹಂಗೆ ಉದ್ದಬೇಕು. ಸ್ವಲ್ಪ ಉದ್ದೋದ್ರಲ್ಲಿ ಪ್ರೊಸೆಸಲ್ಲಿ ಸ್ವಲ್ಪ ಚೇಂಜ್ ಇದೆ. ಈಗ ನೋಡಿ, ನಾವು ಉದ್ದು ಲಟ್ಟಿಸಿ ತೋರಿಸ್ತೀನಿ. ನಾವು ಉದ್ದೋದು ಅಂತೀವಿ, ನೀವು ಲಟ್ಸೋದು ಅಂತೀರ. ಸ್ವಲ್ಪ ನಾನು ಮಾತಾಡೋವಾಗ ನಮ್ಮ ಭಾಷೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೆ ದಯವಿಟ್ಟು ಕ್ಷಮಿಸಿ. ಈಗ ನೋಡಿ, ನಾನು ಲಟ್ಟಿಸ್ತಾ ಇದ್ದೀನಿ. ಮೊದಲಲ್ಲಿ ಮಾತ್ರ ನಾವು ಒಂದು ಕೈ ಅಂಗೈಗಳ ಅಳತೆ ಬರೋವರೆಗೂ ಉದ್ಕೋಬೇಕು. ಆಮೇಲೆ ಸ್ವಲ್ಪ ಹಿಟ್ಟು ಸ್ವಲ್ಪ ಜಾಸ್ತಿ ಅನಿಸಿದ್ರೆ ತೆಗೀರಿ, ಇಲ್ಲ ಕಮ್ಮಿ ಅನಿಸಿ ಸ್ವಲ್ಪ ಹಿಟ್ಟು ಎಲ್ಲ ಸ್ಪ್ರೆಡ್ ಮಾಡ್ಕೊಂಬಿಟ್ಟು ಮತ್ತೆ ಲಟ್ಸೋಕೆ ಸ್ಟಾರ್ಟ್ ಮಾಡಿ. ಆದಷ್ಟು ಈ ರೊಟ್ಟಿ ಲಟ್ಸೋವಾಗ ಒಂದು ಮೆಥಡ್ ಇದೆ, ಎಡ್ಜಲ್ಲಿ ಮಾತ್ರ ಲಟ್ಸ್ಕೊಂಬರ್ಬೇಕು. ಅದು ಮೇಲಿಂದ ನಾವು ಕೂತಿರ್ತೀವಲ್ಲ ನಮ್ಮ ಕಡೆ ಲಟ್ಟಣಿಗೆನೇ ಎಳ್ಕೊಬೇಕು. ಈ ಥರ ನಾನು ನೋಡಿ, ನಾನು ಲಟ್ಟಿಸ್ತಾ ಇದ್ದೀನಿ. ಬರೀ ಎಡ್ಜಲ್ಲಿ ಮಾತ್ರ ಲಟ್ಟಿಸಿ. ಮಿಡ್ಲಲ್ಲಿ ಯಾಕೆ ಲಟ್ಟಿಸ್ಬಾರ್ದು ಅಂದರೆ, ಮಿಡ್ಲಲ್ಲಿ ಲಟ್ಟಿಸ್ಬಿಟ್ರೆ ಮಿಡ್ಲಲ್ಲೆಲ್ಲ ತೆಳ್ಳಗಾಗ್ಬಿಡುತ್ತೆ, ತೂತು ಬಿದ್ದು ಹರಿದೋಗ್ಬಿಡುತ್ತೆ. ಅದಕ್ಕೋಸ್ಕರ ಎಡ್ಜಲ್ಲಿ ಮಾತ್ರ ಮಾಡ್ಕೊತ ಬಂದರೆ ನೀವು ಎಷ್ಟು ತೆಳ್ಳಗೆ ಬೇಕಾದರೂ ಉದ್ಕೊಂಬರ್ಬೋದು. ನೋಡಿ, ನಾನು ಲಟ್ಟಿಸ್ತಾ ಇದ್ದೀನಿ. ನಾ ಇದಕ್ಕೂ ತೆಳ್ಳಗೆ ಬೇಕಾದರೂ ನಾನು ರೊಟ್ಟಿ ಮಾಡ್ತೀನಿ, ಆದರೆ ಈಗ ನಾನು ತೋರ್ಸೋಕ್ಕೋಸ್ಕರ ಇಷ್ಟೇ ಮಾಡ್ತಾ ಇರೋದು. ನೋಡಿ, ತುಂಬ ತೆಳ್ಳಗೆ ಬರುತ್ತೆ, ತುಂಬ ನೀಟಾಗಿ ಬರುತ್ತೆ. ನೀವು ಎಷ್ಟು ಮೊದಲನೇ ಸಲ ಮಾಡ್ತಾಯಿದ್ದೀನಿ, ಬರುತ್ತೋ ಇಲ್ವೋ ಅನ್ನೋ ಭಯ ಇರಲ್ಲ. ಆದಷ್ಟು ನೋಡಿ, ಚಪಾತಿ ರೊಟ್ಟಿನ ಮಾಡುವಾಗ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತಾರೆ. ಗ್ಯಾಸ್ ಕಟ್ಟೆ ಮೇಲೆ ಮಾಡೋದಾದರೆ ತುಂಬ ಮೆಸ್ಸಿ ಆಗಿಬಿಡುತ್ತೆ, ಎಲ್ಲ ಹಿಟ್ಟೆಲ್ಲ ಹರಡ್ಕೊಂಡ್ಬಿಡುತ್ತೆ, ಕ್ಲೀನ್ ಮಾಡೋಕ್ಕೆ ತೊಂದರೆ ಆಗುತ್ತೆ ಅನ್ನೋರು ಆದಷ್ಟು ನೀವು ಜಿಗುಟನ್ನ ಈ ಥರ ಮಾಡಿಟ್ಕೊಂಡ್ಬಿಟ್ಟು ಲಟ್ಟಣಿಗೆಗೆ ಕವರ್ ಹಾಕ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಟ್ಟಿದ್ರೆ ನೀವು ಆದಷ್ಟು ಕೆಳಗಡೆನೇ ಕೂತ್ಕೊಂಡು ಬೇಗ ಬೇಗ ಈ ಥರ ರೊಟ್ಟಿ ಮಾಡಿ ಮಾಡಿ ಒಂದು ಪರತ್ತಲ್ಲಿ ಹಾಕೋ, ಪರತ್ ಅಂದರೆ ನಾನು ಆವಾಗಲೇ ಹೇಳಿದ್ನಲ್ಲ, ಹಿಟ್ಟನ್ನ ಅವಾಗ ತೊಗೊಂಡಿದ್ನಲ್ಲ, ಅದೇ ಪರತ್ತಲ್ಲೇ ಹಾಕ್ಕೊಂಬಿಡಿ. ಎಷ್ಟು ಬೇಕಾದರೂ ಹಿಟ್ಟು ರೊಟ್ಟಿ ಮಾಡ್ಕೊಬೋದು ನೀವು. 10ರಿಂದ 12 ಅಥವಾ 20 ರೊಟ್ಟಿನಾದರೂ ಮಾಡಿಟ್ಕೊಂಡು ಬೇಯಿಸ್ಕೊಬೋದು. ಈಗ ನಾನು ಸ್ಟವ್ ಹಚ್ಚಿ ಅದ್ರ ಮೇಲೆ ಹಂಚಿಡ್ತಾಯಿದ್ದೀನಿ. ನಾವು ಕೆಬ್ಬಣದ ಹಂಚು ಆದಷ್ಟು ಫ್ಲ್ಯಾಟ್ ಹಂಚನ್ನೇ ಬಳಸ್ತಾಯಿದ್ದೀವಿ. ಒಂದು ಕಾಟನ್ ಬಟ್ಟೆ ಎತ್ತಿಟ್ಕೊಳ್ಳಿ, ಯಾವುದಕ್ಕೂ ಒಂದು ಚಿಕ್ಕದು ಇರಬೇಕಿದು. ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ಆ ಕಾಟನ್ ಬಟ್ಟೆ ಹಾಕ್ಕೋತಾ ಇದ್ದೀನಿ. ಇದನ್ನ ರೊಟ್ಟಿ ಮಾಡೋಕ್ಕೆ ಈ ಥರ ಯಾವಾಗಲೂ ರೆಡಿ ಇಟ್ಕೊಂಡಿರ್ಬೇಕು ಒಂದು ಚಿಕ್ಕ ಬಟ್ಟೆನ.
ನೋಡಿ, ಈಗ ನಾನು ಈ ರೊಟ್ಟಿ ಆದಷ್ಟು ಹಂಚು ಯಾವಾಗಲೂ ಫುಲ್ ಕಾದಿರಬೇಕು. ಸ್ವಲ್ಪ ಅರ್ಧಂಬರ್ಧ ಹಂಚು ಕಾದಿದ್ದರೆ ರೊಟ್ಟಿ ಅದಕ್ಕೆ ತಳಕ ಅಂಟ್ಕೊಂಡ್ಬಿಡುತ್ತೆ, ಬೇಗ ಬರಲ್ಲ ರೊಟ್ಟಿ. ಅದಕ್ಕೋಸ್ಕರ ಹಂಚು ಚೆನ್ನಾಗಿ ಕಾದ್ಮೇಲೆ ರೊಟ್ಟಿ ಲಟ್ಸಿರೋ ರೊಟ್ಟಿನ ಅದ್ರ ಮೇಲೆ ಹಾಕಿ, ಅದ್ರ ಮೇಲೆ ನೀರನ್ನ ಒಂದು ಬಟ್ಟೆ ತೊಗೊಂಡು ಎಲ್ಲ ಸ್ಪ್ರೆಡ್ ಮಾಡಿ. ನೀರು ಯಾಕೆ ಹಚ್ಚಬೇಕು ಅಂದರೆ, ನಾವು ರೊಟ್ಟಿ ಲಟ್ಸೋವಾಗ ಕೆಳಗಡೆ ಹಿಟ್ಟು ಹಾಕೊಂಡ್ಬಿಟ್ಟು ರೊಟ್ಟಿ ಮಾಡಿರ್ತೀವಲ್ವ, ಅವಾಗೆಲ್ಲ ಹಿಟ್ಟು ಮೇಲ್ಮೇಲೆ ಹಿಟ್ಟಿಟ್ಟಾಗಿ ವೈಟ್ ವೈಟ್ ಥರ ಆಗಿಬಿಡುತ್ತೆ ರೊಟ್ಟಿ. ಅದಕ್ಕೋಸ್ಕರ ನಾವು ಹಿಟ್ಟನ್ನು ನೀರನ್ನು ಹಾಕಿ ಬೇಯಿಸೋದು. ಈಗ ನೋಡಿ ಚೆನ್ನಾಗಿ ಬಂದಿದೆ. ಈಗ ಮತ್ತೆ ರಿಟರ್ನ್ ಮಾಡಿಬಿಟ್ಟು ಒಂದು ಬಟ್ಟೆಯಿಂದ ಎಡ್ಜಲ್ಲೆಲ್ಲ ಒತ್ಕೊಂಬ.